ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ವೀರ ಶೂರ ಸಿಂಧೂರ್ ಲಕ್ಷ್ಮಣನಿಗೆ, ರಾಜವೀರ ಮದಕರಿ ನಾಯಕರಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಶಿವಾಜಿ
मी पोलीस बांधवांना, जिल्हा प्रशासनाला विनंती करतो, जो चूक केला असेल त्याला पकडा, त्याला न्यायालयात हजर करा, त्याच्यावर शिक्षा होऊ दे. आम्हाला आनंद.
अशी आहे तरी कुली काम करून काम करतात, पोट भरतात. त्यांचे आई वडील पण कुली काम करतात आणि मुलगा पण करतो. मुलगा CNC मशीनवर कामाला आहे. मात्र ह्या
ಮಸೀದಿಯಲ್ಲಿರುವ ಚಾವಿ ತಗೊಂಡು, ಚಾವಿ ತೆಗೆದು, ಕುರಾನ್ ತಗೊಂಡು ಮತ್ತೆ ಚಾವಿ ಹಾಕಿ ಚಾವಿ ಮೇಲ್ಗಡೆ ಇಟ್ಟು ಆ ಕುರಾನ್ ಬೇರೆ ಹೊಲದಲ್ಲಿ ಸುಟ್ಟಿದ್ದಾರೆ.
आमची जी माणसं हिंदू समाज आहे हा अन्यायाविरुद्ध, अत्याचार विरुद्ध वागणार आहे.
ಬೆಳಿಗ್ಗೆ 5 ಗಂಟೆ ನಮಾಜ್ ಬಿದ್ದವ್ರಿಗೆ ಇವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ನಮಾಜ್.
शिवाजी महाराजांनी पाटलाचे हात पाय.
ವಾರದಲ್ಲಿ ನಡೆದಿನಂತ ಘಟನೆ ನಾವೆಲ್ಲರೂ ಮತ್ತೆ ಖಂಡಿಸ್ತೀವಿ. ಅದು ನಡೆದಿದ್ರ, ಆದ್ರೆ ಈಗ ಎಲ್ಲರೂ ಮಾತು ಕೇಳಿದಾಗ ಇದು ಒಂದು ಷಡ್ಯಂತ್ರ ಅಂತ ಗೊತ್ತಾಗ್ತಾ ಇದೆ. ಆ ಥರ ಘಟನೆ ನಡೆದಿಲ್ಲ ಅಂತ ಕೆಲವು ಮಂದಿ ಬಾಂಧವರು ಹೇಳ್ತಾ ಇದ್ದಾರೆ. ನಡೆದಿದ್ರೆ ನಾವು ಆ ಘಟನೆ ನಿಷೇಧಿಸ್ತಾ ಇದ್ದೀವಿ. ಯಾವ ಧರ್ಮಕ್ಕೂ ಗೌರವ ಕೊಡೋದಿಲ್ಲ ಅಂತ ಸಂಸ್ಕೃತಿ ನಮ್ದಲ್ಲ. ನಾವು ಪ್ರತಿಯೊಂದು ಧರ್ಮ ಗೌರವ ಕೊಡ್ತೀವಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಸಬ್ ಭಾಯಿ ಭಾಯಿ ಅಂತ ಹೇಳುವಂಥ ನಾವು ಜನ. ಆದ್ರೆ ಇದು ಒಂದು ಷಡ್ಯಂತ್ರ ಮಾಡಿ ಅಲ್ಲಿ ಇರುವಂಥ ದಲಿತ ಬಾಂಧವರಿಗೆ, ಹಿಂದೂ ಬಾಂಧವರಿಗೆ ತ್ರಾಸ ಕೊಡುವಂಥ ಕೆಲಸ ಒಂದು ಷಡ್ಯಂತ್ರ ಮುಖಾಂತರ ನಡೀತಾ ಇದೆ. ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ, ಜಿಲ್ಲಾಧಿಕಾರಿ ಅವ್ರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ, ನಮ್ದು ಏನು ಅದಕ್ಕೆ ಅಭ್ಯಂತರ ಇಲ್ಲ. ಆದ್ರೆ ಅಮಾಯಕ ಜನರಿಗೆ ಹೊಡೆಯೋದ ಬಡಿಯೋದ ಮಾಡೋದ ಈ ಯಾವ ಕಾನೂನು ವ್ಯವಸ್ಥೆಯಲ್ಲಿ ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿಟ್ಟಿನ ಸಂವಿಧಾನದಲ್ಲಿಯೂ ಇಲ್ಲ. ಇದು ನೆನಪಿಡಬೇಕು, ಇಲ್ಲಾರ ಇದು ಹೋರಾಟ ಇನ್ನು ಉಗ್ರ ರೂಪ ಧಾರಣೆ ಮಾಡ್ತೈತಿ. ಮತ್ತು ಬೆಳಗಾವಿಯಲ್ಲಿ ಹಿಂದೂ ಮುಸ್ಲಿಮ ಹೋರಾಟ ನಾವು ಮಾಡಕ್ಕೆ ಬರೋ ಬ್ಯಾಡ ಅಂತ ನಮ್ಮ ಭಾವನೆ. ನಾವೆಲ್ಲರೂ ಅಣ್ಣ ತಮ್ಮದಿರ್ ಥರ ಇರಬೇಕು. ಆದ್ರೆ ಪ್ರಶಾಸನ ಇದಕ್ಕೆ ಪೆಟ್ರೋಲ್ ಹಾಕುವಂಥ ಕೆಲಸ ಮಾಡ್ತಾ ಇದೆ. ಅದು ಮಾಡೋದು ಬಂದ್ ಮಾಡ್ರಿ. ಇದು ಬೇಗ ಸರಿ ಮಾಡುವಂಥ ಜವಾಬ್ದಾರಿ ನಿಮ್ಮದಿದೆ. ಅದು ಅಮಾಯಕ ಜನರಿಗೆ ತೊಂದರೆ ಕೊಡುಲ್ದ. ಅಮಾಯಕ ಜನರಿಗೆ ತೊಂದರೆ ಕೊಟ್ರೆ ನಾವು ಹಿಂದೂ ಏನು ಬಲಿ ಹಾಕೊಂಡು ಕೂತಿಲ್ಲ, ನಾವು ಬೀದಿಗೆ ಇಲ್ದ ಇದು ಉಗ್ರ ಹೋರಾಟ ಮಾಡ್ತೀವಿ.
ಅಲ್ಲಿ ನಡೆದಂಥ ಘಟನೆ ಒಂದು ಕುರಾನ್ ಸುಟ್ಟಿದ್ದಾರೆ ಅಂತೇಳಿ ಇದು ಒಂದು ಖಂಡನೀಯ, ಯಾವುದೇ ಧರ್ಮದಾದರೂ ಒಂದು ಖಂಡನೀಯ. ಆದರೆ ಇಲ್ಲಿ ಸಂತಿ ಬಸ್ತಾಡ್ನಲ್ಲಿ ಕುರಾನ್ ಸುಟ್ಟಿದೆ ಅನ್ನೋ ಒಂದು ಸಂಶಯಾಸ್ಪದ, ಇದೊಂದು ಹುನ್ನಾರ. ಯಾಕಂದ್ರೆ ಇದು ನಮ್ಮ ಸಂತಿ ಬಸ್ತಾಡ್ನಲ್ಲಿ ಕಳೆದ 6 ತಿಂಗಳಿಂದ ಇದೊಂದು ಘಟನೆ ನಡೀತಾ ಇದೆ. ಒಂದು ಲವ್ ಜಿಹಾದ್, ಒಂದು ಹುಡುಗಿನ ಓದಿದ್ರು, ಆ ಹುಡುಗಿನ ತಂದು ಕೊಡು ಅಂತೇಳಿ ಮುಸ್ಲಿಂ ಮುಖಂಡರ ಅವ್ರಿಗೆ ಮನೆಗೆ ಹೋದಾಗ ನೀವು ನಮ್ಮ ಮನೆಗೆ ಯಾಕೆ ಬರ್ತೀರಿ ಅನ್ನೋ ಒಂದು ವಿಷಯ ನಡೀತು. ಇದಾದ ನಂತರ 15 ದಿನ ಆದ್ಮೇಲೆ ಒಂದು ಕಬ್ರಿಸ್ತಾನ ಹೊಡೆದ್ರು. ಆ ಕಬ್ರಿಸ್ತಾನ ಹೊಡೆದಕ್ಯಾರ ಪಂಚಾಯತಿಯಲ್ಲೂ ಕೂಡಿದ್ರು, ಅಂದಮೇಲೆ ಅಲ್ಲೇ ಮುಗಿಸ್ಕೊಂಡ್ರು. ಅದಾದ ನಂತರ FIR ಕೂಡ ಮಾಡಿದರು. ತದನಂತರ BRPS police ಸ್ಟೇಷನ್ನಿಂದ ಕ್ಯಾಮ್ರಾ ಕುಣಿಸ್ಬೇಕು ಅನ್ನೋ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ರು, ಪಂಚಾಯತಿಯಿಂದ ಪಾಸ್ ಮಾಡಿದರು. ಇದೇ ರೀತಿ ಆ ಕಬ್ರಿಸ್ತಾನ ಮತ್ತು ಮಸೀದಿ ಕೂಡ ಕ್ಯಾಮ್ರಾ ಇತ್ತು. ಇದನ್ನು ರವಿವಾರ 11 ತಾರೀಕು 1:30ಗೆ ಕ್ಯಾಮ್ರಾ ತೆಗೆದ್ರು. ತದನಂತರ ಅವರು ಮೌಲಾನನ ಮನೆಗೆ ಕಳಿಸಿದ್ರು. ಆಮೇಲೆ ಬೆಳಿಗ್ಗೆ 5 ಗಂಟೆಗೆ ಅವರು ನಮಾಜ್ ಬಿದ್ದರು. ಅಲ್ಲಿ ಕುರಾನ ಚಾವಿ ಇಟ್ಟಿದ್ರಂತೆ, ಚಾವಿ ತಗೊಂಡು ಚಾವಿ ತೆಗೆದು ಕುರಾನ್ ತಗೊಂಡು ಚಾವಿ ಒಳಗಾಕಿ ಚಾವಿ ಮೇಲ್ಗಡೆ ಇಟ್ಟು ಕುರಾನ ಹೊಲದಲ್ಲಿ ಸುಟ್ಟರು ಅಂತೇಳಿ ಇಲ್ಲಿ ಒಂದು ಸಂಶಯಾಸ್ಪದ ಒಂದು ಘಟನೆ ನಡೀತದೆ. ಯಾಕಂದ್ರೆ ಚಾವಿ ಯಾರು ಅಲ್ಲೇ ಇಟ್ಟದ್ದು ನಮಗೆ ಗೊತ್ತಿರಲ್ಲ, ಆಮೇಲೆ ಅದು ಕುರಾನ್ ಅಂತ ನಮ್ಗೆ ಯಾವ ಹಿಂದೂ ಜನರಿಗೆ ಗೊತ್ತಾಗಂಗಿಲ್ಲ. ಇದು ಅವ್ರಿಗೆ ಬೆಳಿಗ್ಗೆ 10:30ಗೆ ಗೊತ್ತಾಯ್ತಂತ, ಬಟ್ ಅವ್ರ ಕಂಪ್ಲೇಂಟ್ನಲ್ಲಿ ಬರೀತಾರೆ ಮಧ್ಯರಾತ್ರಿಯಲ್ಲಿ ಕುರಾನ್ ತೆಗೆದುಕೊಂಡು ಹೋಗಿ ಸುಟ್ರು ಅಂತ. ಅವರು ಕಂಪ್ಲೇಂಟ್ ಕೊಡೋದು 10:30ಗೆ ಗೊತ್ತಾಯ್ತು ಅಂತೇಳಿ ಮಧ್ಯರಾತ್ರಿಯಲ್ಲಿ ಸುಟ್ರಂತ. ಅವರು ಒಂದು 100 ಮೀಟರ್ ದೂರನಲ್ಲಿದೆ. ಬೆಳಿಗ್ಗೆ ಅವ್ರು 5 ಗಂಟೆಗೆ ನಮಾಜ್ ಬೆಳಬೇಕಾದ್ರೆ ಗೊತ್ತಾಗಲಿಲ್ಲ, ಆಮೇಲೆ 10:30ಗೂ ಅವ್ರಿಗೆ ಗೊತ್ತಾಗಲಿಲ್ಲ. ತದನಂತರ ಸುಟ್ರು ಅಂತ ಹೇಳಿದ್ರು. ಅಲ್ಲಿಂದ ಡಾಗ್ ಸ್ಕ್ವಾಡ್ ಕೂಡ ತಂದರು. ಡಾಗ್ ಸ್ಕ್ವಾಡ್ ತಂದ ಕೂಡಲೇ ಡಾಗ್ ಅಲ್ಲಿ ಹೋಗಿ ಅವ್ರು ಅಲ್ಲಿರೋ ಒಬ್ಬ ಮುಸ್ಲಿಂ ಹುಡುಗನ ಹೋಗಿ ಮೂಸಿತು. ಆ ಮೂಸಿದ ಕೂಡಲೇ ಅಲ್ಲಿರೋ ಒಬ್ಬ CPI ಇದು ಘಟನೆ ನಡೆದಿಲ್ಲ, ನಿಮ್ಮಲ್ಲೇ ಯಾರೋ ಮಾಡಿದಂತಿದೆ, ವಿಚಾರ ಮಾಡಿ ನೋಡ್ರಿ, ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚಿತವಾಗಿ ನೋಡ್ರಿ ಅಂದ ಕೂಡಲೇ ಅವರನ್ನು ಸಸ್ಪೆಂಡ್ ಮಾಡುವ ಒಂದು ಹುನ್ನಾರ ನಡೆದಿದೆ. ಯಾಕಂದರೆ ಇಲ್ಲಿ ಕ್ಯಾಮ್ರಾ ಕೂಡ ತೆಗೆದ್ರು, ಮೌಲಾನ ಕೂಡ ತೆಗೆದ್ರು, ಆಮೇಲೆ ಡಾಗ್ ಸ್ಕ್ವಾಡ್ ಬಂದು ಇದು ಮಾಡಿದ್ರು, ಯಾವುದೇ ರೀತಿ ಇದು ಮಾಡಲಿಲ್ಲ. ಅಲ್ಲಿ ಕಂಪ್ಲೇಂಟ್ FIR file ಮಾಡಿ ಕೂಡಲೇ ಅನ್ನೋನ್ ಅಂತ ತೊಗೋಬೇಕಿತ್ತು, ಯಾರೋ ಒಬ್ಬರು ಬಂದು ತೊಗೋಬೇಕಿತ್ತು. ಯಾಕಂದರೆ ಸಂತಿ ಬಸ್ ಸ್ಟ್ಯಾಂಡ್ನಲ್ಲಿ ಇರೋರು ಹಿಂದೂ, ಮುಸ್ಲಿಂ, ಆಮೇಲೆ ಕ್ರಿಶ್ಚಿಯನ್ ಎಲ್ಲ ಜಾತಿಯವರಿದ್ದಾರೆ. ಆದರೆ ಅನ್ನೋನ್ ಪರ್ಸನ್ ಅಂತೇಳಿ ತಗೋರ್ದ್ಬಿಟ್ಟು, ಈಗ ಅನ್ನೋನ್ ಪರ್ಸನ್ ಅಂತೇಳಿ ತಗೋರ್ದ್ಬಿಟ್ಟು ಅದು ಹಿಂದೂ ಮಾಡಿದ್ದಾರೆ, ಬೇರೆ ಕೋಮಿನವರು ಮಾಡಿದ್ದಾರೆ, ಹಿಂದೂ ಮಾಡಿದ್ದಾರೆ ಅಂತ ಒಂದು ಹುನ್ನಾರ ಮಾಡಿ ಹಿಂದೂ ಮೇಲೆ ಒಂದು ಅಪವಾದ ಹೊರಿಸಿದ್ದಾರೆ. ಇವಾಗ ಪೊಲೀಸರು ಬಂದು ಹಿಂದೂ ಹುಡುಗರನ್ನಷ್ಟ ಎಲ್ಲಿರೋ ಸಿಕ್ಕ ಯುವಕರನ್ನೆಲ್ಲ ಓದು 5 ದಿನ ವಿಚಾರಣೆ ಅಂತೇಳಿ ಓದು 24 ಅವರ್ಸ್ನಲ್ಲಿ ಅವರು ಹಾಜರು ಮಾಡಬೇಕು ನ್ಯಾಯಾಲಯಕ್ಕೆ. ಹಾಜರು ಮಾಡದೆ 5 ದಿನ ಅವರು ಇಟ್ಕೊಂಡು ಕೈ ಕಾಲು ಮೇಲೆ ಹೇಳಕ್ಕೆ ಬರ್ದಂಥ ಒಂದು ಪರಿಸ್ಥಿತಿಯಲ್ಲಿ ಅವ್ರನ್ನ ಪಡೆದಿದ್ದಾರೆ. ಅವ್ರನ್ನ 5 ದಿನ ಓದಿದ್ದಕ್ಕೆ ಕಂಪನಿಯಲ್ಲಿ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಸಂತಿ ಬಸ್ ಸ್ಟ್ಯಾಂಡ್ನಲ್ಲಿರೋ ಯಾವುದೇ ಯುವಕರನ್ನು ಒಂದು ದೊಡ್ಡ ದೊಡ್ಡ ಕಂಪನಿಯಲ್ಲಿ, ನಮ್ಮ ಬೆಳಗಾವಿಯಲ್ಲಿರೋ ಹುಂಚನಟ್ಟೆ ಆಗಲಿ, ಮಚ್ಚೆ ಆಗಲಿ, ಉದ್ಯಮಬಾಗ್ ಆಗಲಿ, ನಾವೇ ಕ್ರಾಸ್ ಆಗಲಿ, ಈ ಯಾವುದೇ ಕಂಪನಿಯಲ್ಲಿ ತಗೋತಾ ಇಲ್ಲ. ಯಾಕಂದರೆ ಸಂತಿ ಬಸ್ ಸ್ಟ್ಯಾಂಡು ಒಂದು ಉಗ್ರಗಾಮಿಗಳಿಗಂತೆ, ಒಬ್ಬ ಕೋಮುವಾದಿಗಳಿಗಂತೆ ಗಣನೆ ತಗೋತಾ ಇದ್ದಾರೆ ಅವರು.
ಇದು ಒಂದು ಖಂಡನೀಯ. ಯಾಕಂದ್ರೆ ಹಿಂದೂಗಳ ಮೇಲೆ ಅಪವಾದ ಹೊರಿಸಿದ್ದಾರೆ. ಇದು ಯಾವುದೇ ರೀತಿ ಹಿಂದೂ ಮಾಡಿಲ್ಲ. ಏಕಂದ್ರೆ ಅವರಲ್ಲಿ ಮಾಡಿರುವಂಥ ಒಂದು ನಾಲ್ಕೈದು ಪಾಯಿಂಟ್ಸ್ಗಳು ಸಂಶಯಾಸ್ಪದ ಇದೆ. ಕ್ಯಾಮ್ರಾ ತೆಗಿತಾರೆ, ಮೌಲಾನ ಅವರ ಊರಿಗೆ ಕಳಿಸ್ತಾರೆ, ಡಾಗ್ ಸ್ಕ್ವಾಡ್ ಬಂದರು ಡಾಗ್ ಸ್ಕ್ವಾಡ್ನವ್ರನ್ನ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಅದ್ರ ಬಗ್ಗೆ ವಿಷಯ ಎತ್ತಿದ ಒಂದು CPI ಅವ್ರನ್ನ ಅಮಾನತು ಮಾಡಲಿಕ್ಕೆ ಹಚ್ತಾರೆ. ಇದರಲ್ಲಿ ಒಂದು ಪೊಲೀಸ್ ಇಲಾಖೆ ಒಂದು ತಪ್ಪು ದಾರಿಯಲ್ಲಿ ಎನ್ಕ್ವೈರಿ ನಡೀತಾ ಇದೆ. ನನ್ನ ಹೆಸರು ಪವನ್ ನಾಯಕ್.